Welcome back to my channel Ashfaq Naseem family vlogs ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ onion pakoda ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಹೋಟೆಲ್ನಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರ ನಾನು ಇವತ್ತು ತೋರಿಸ್ತೀನಿ ರೀ ಫ್ರೆಂಡ್ಸ್. ಈಸಿಯಾಗಿ ಸಿಂಪಲಾಗಿ ತೋರಿಸ್ಕೊಡ್ತೀನಿ ಇವತ್ತು. ನೀವು ಸ್ಕೀಪ್ ಮಾಡೋಕ್ಕೆ ಹೋಗಬೇಡ್ರಿ, ಫುಲ್ ವಾಚ್ ಮಾಡಿರಿ. ಮತ್ತು ಇವತ್ತು ಬ್ಲಾಗ್ನಲ್ಲಿ ಏನೇನಿದೆ ಅಂತ ಹೇಳಿ ಎಲ್ಲ ನೋಡ್ಕೊರಿ. ಸಪೋರ್ಟ್ ಹಿಂಗೆ ಇರಲಿ. ನಂದು ವೀಡಿಯೋಸ್ ನಿಮಗೆಲ್ಲರಿಗೂ ಇಷ್ಟ ಆದರೆ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಿರಿ. ಕಾಮೆಂಟ್ನಲ್ಲಿ ನನಗೆ ಹೇಳಬೇಕು ಈ ರೆಸಿಪಿ ನೋಡಿಂದ, ಮತ್ತು ಇವತ್ತಿನ ಬ್ಲಾಗ್ ನೋಡಿನ ಹೇಳಬೇಕು ರೀ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಐತೆ ಇಲ್ಲ ಅಂಥೇಳಿ. ಓಕೆ ಫ್ರೆಂಡ್ಸ್, ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ, ತಡ ಯಾಕೆ ಮಾಡೋದು, ಬರ್ರಿ ಫ್ರೆಂಡ್ಸ್ ಬ್ಲಾಗ್ ಸ್ಟಾರ್ಟ್. ಈಗ ನೋಡಿ ಫ್ರೆಂಡ್ಸ್, ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮದು ಅಂತೂ ಈಗ ನಾಷ್ಟ ಎಲ್ಲ ಆಯಿತು. ಈಗ ನೋಡಿ ಫ್ರೆಂಡ್ಸ್, ಇದು ಸೋಪ್ ಸ್ವಲ್ಪ ತೊಗೊಂಬಂದಿದ್ದೀನಿ, ಸ್ವಲ್ಪ ನಾಷ್ಟ ಮಾಡಿದ್ನ ಸ್ವಲ್ಪ ತಿನ್ನೋಕೆ ಇಷ್ಟಪಡ್ತೀನಿ ರೀ ನಾನು. ಈಗ ನೋಡಿ ಫ್ರೆಂಡ್ಸ್, ಇದು ಫ್ಲವರ್ ಅಂತೂ ಭಾಳ ಇಷ್ಟ ನನಗಂತೂ. ಇದು ಫ್ಲವರ್ ನೋಡಿದರೆ ಅಷ್ಟು ಖುಷಿ ಆಗುತ್ತೆ ರೀ. ಇದು ಫ್ಲವರ್ ಹೆಸರು ಏನೈತೆ ನನಗೂ ಅಷ್ಟು ಗೊತ್ತಿಲ್ಲ. ಅಂದರೆ ಇದು ಪ್ಯಾಚ್ಗೆ ಫೂಲ್ ಅಂಥೇಳಿ ನಮ್ಮ ಇದ್ರೊಳಗೆ ಕರೀತಾರೆ ಫ್ರೆಂಡ್ಸ್. ಭಾಳ ಸೂಪರಾಗಿ ಕಾಣಿಸ್ತಾವೆ. ಈಗ ನಾವು ಸ್ವಲ್ಪ ಹೊರಗಡೆ ಕುಂತಿದ್ವಿ, ಮತ್ತು ನೈಟಿ ಮಾರಕ್ಕೆ ಬಂದಿದ್ವು. ನಾನು ನೋಡಿದೆ, ಅದು ಅಂದರೆ ಚಲೋ ಇದ್ದು, ಡಿಸೈನ್ ಏನು ಚಲೋ ಇತ್ತು. ಅಂದರೆ ಇದು ಕಲರ್ ಸರಿ ಇದ್ದಿಲ್ಲ ರೀ ಫ್ರೆಂಡ್ಸ್. ಇದು ಸಾರಿ ಕಲರ್ ಅಂತೀನಿ ನೋಡಿರಿ, ಬಟ್ಟೆ ಕ್ಲಾತ್ ಅಷ್ಟು ಸರಿ ಇದ್ದಿಲ್ಲ. ಈ ಕಲರೂ ಇಷ್ಟ ಆಗೈತೆ ನನಗೆ, ಈ ಕಲರೂ ಇಷ್ಟ ಆಗುತ್ತೆ. ಸೂಪರಾಗಿ ಇದ್ದು ಕಲರ್ಸ್, ಅಂದರೆ ಕ್ಲಾತ್ ಅಷ್ಟೇ ನನಗೆ ಇಷ್ಟ ಆಗಿಲ್ಲ, ಹಾಗಾಗಿ ನಾನು ತೊಗೊಂಡಿಲ್ಲ. ಈಗ ನೋಡಿ ಫ್ರೆಂಡ್ಸ್, ಇದು ಮಕ್ಕಳಿಗೆ ಇದು ಕ್ಲಿಪ್ ನೋಡಾಕತ್ತೀನಿ ಜಾರು ಮೇಡಮ್ಗೆ. ಕ್ಲಿಪ್ ಅಂದರೆ ಆಕಿಗೆ ಭಾಳ ಇಷ್ಟ ರೀ. ಜಾರು ನನ್ನ ಪಕ್ಕದಲ್ಲಿ ಇದ್ದಾಳೆ ರೀ ಫ್ರೆಂಡ್ಸ್, ಆಕಿ ನೋಡಕತ್ತ. ಆಕಿ ಇವತ್ತಿಂದ ಇವತ್ತು ಮೂಡ್ ಸರಿ ಇಲ್ರಿ ಆಕಿಂದು, ಹಾಗಾಗಿ ಆಕಿ ವಿಡಿಯೋದಲ್ಲಿ ಬಂದಿಲ್ಲ ರೀ ಇವತ್ತು. ಈಗ ನೋಡಿ ಫ್ರೆಂಡ್ಸ್, ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಸೌಂಡ್ ಕೇಳಿಸ್ತಾ ಇತ್ತು, ಹಾಗಾಗಿ ಬ್ಯಾಡ ಅಂಥೇಳಿ. ಈಗ ನೋಡಿರಿ ಫ್ರೆಂಡ್ಸ್, ಜಾರು ಕುಂತಾಳ, ನಾನು ನೋಡಕತ್ತೀವಿ. ಈಗ ತೊಗೊಂಡು ಜಾರಿಗೆ ಏನು ಬೇಕೋ ಅದು ಕ್ಲಿಪ್ ಅದೆಲ್ಲ ತೊಗೊಂಡು ಈಗ ಇವ್ರಿಗೆ ಸ್ವಲ್ಪ ನೀರು ಬೇಕಂತ್ರಿ ಕುಡಿಯಾಕ, ಇವ್ರಿಗೆ ನೀರು ಕೊಟ್ಟು ಈಗ ನಾನು ಮೇಲೆ ಹೋಗ್ತೀನಿ. ಎಲ್ಲ ಜೋಡಿಸ್ಕೊಳಕತ್ತಾರವರು. ಕಲರ್ ಅಂತೂ ಒಂದಕ್ಕಿಂತ ಒಂದು ಸೂಪರಾಗಿ ಮಸ್ತ್ ಇದ್ದು ನೈಟಿ ಕಲರ್ಸ್. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಕಮೆಂಟ್ ಒಳಗೆ ಹೇಳಿ. ನಾನಂತೂ ತೊಗೊಂಡಿಲ್ಲ, ಕ್ಲಾತ್ ನನಗೆ ಅಷ್ಟು ಸರಿ ಅನಿಸಿಲ್ಲ. ನೋಡೋಕೆ ಎಷ್ಟು ಸರಿ ಮಸ್ತ್ ಕಾಣ್ಸಕತ್ತಾವ, ಅಂದರೆ ಕ್ಲಾತ್ ಕ್ಲಾತ್ ಅಷ್ಟು ಇದು ಇದ್ದಿಲ್ಲ. ಈಗ ಕೊಬ್ಬರಿ ಸಾಂಬಾರು ಮಾಡೀನಿ, ಮತ್ತು ನಾನು ಇವತ್ತು ಮಾಡ್ತಾಯಿದ್ದೀನಿ. ಮೊದಲೇ ನಾನು ಶೇರ್ ಮಾಡೀನಿ ರೀ ರೆಸಿಪಿ. ಮತ್ತು ನಿಮಗೆ ರೆಸಿಪಿ ನೋಡ್ಬೇಕು ಅನಿಸಿದರೆ ನಂದು ಮೊದಲಿನ ವೀಡಿಯೋಲಿ ವೀಡಿಯೋಸಲ್ಲಿ ನೋಡಿರಿ, ಕೊಬ್ಬರಿ ಸಾಂಬಾರು ಅಂದರೆ ಬರುತ್ತೆ ಈ ರೆಸಿಪಿ ನೋಡಿರಿ. ಇವತ್ತು ನಾನು ಸ್ವಲ್ಪ ಡಿಫ್ರೆಂಟ್ ಸ್ಟೈಲ್ ಒಳಗೆ ಮಾಡೀನಿ ರೀ. ಇದು ಎಗ್ ಫ್ರೈ ಮಾಡಿ ಮಾಡಿ ತಿಂತೀವಿ. ಅಂದರೆ ಇವತ್ತು ನಾನು ಎಗ್ ಹಾಗೆ ಇದು ಎಗ್ ಕುದಿಸಿ ಇದ್ರೊಳಗೆ ಹಾಕ್ತಾಯಿದ್ದೀನಿ. ಈಗ ನಾನು onion pakoda ಮಾಡ್ತಾಯಿದ್ದೀನಿ. ಸೂಪರಾಗಿ ಟೇಸ್ಟಿಯಾಗಿ ಮಾಡ್ತೀನಿ ರೀ ಫ್ರೆಂಡ್ಸ್. ಇವತ್ತು ನಾನು ಹೋಟೆಲ್ನಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರ ಮಾಡೋದು ತೋರಿಸ್ತೀನಿ ರೀ. ಈಗ ಸಿಪ್ಪೆ ಎಲ್ಲ ತೆಗೆದು ಇದು ಎಗ್ಗಿಂದು ಅದ್ರೊಳಗೆ ಹಾಕೋದು ಸಾಂಬಾರ್ನ್ಯಾಗ ಭಾಳ ಟೇಸ್ಟಿಯಾಗಿ ಆಗುತ್ತಾ. ಇದು ಕಟ್ ಹಾಕ್ಬೇಕ್ರಿ ಈ ಥರ ನೋಡಿ ಫ್ರೆಂಡ್ಸ್, ಈ ಥರ ಕಟ್ ಹಾಕಿ ಸಾಂಬಾರೊಳಗೆ ಹಾಕಿದರೆ ಭಾಳ ರುಚಿಯಾಗಿ ಟೇಸ್ಟಿಯಾಗಿ ಆಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ಈಗ ಒಂದು ಎರಡು ನಿಮಿಷ ಹೈ ಫ್ಲೇಮಲ್ಲಿ ಕುದಿಸ್ಬೇಕ್ರಿ ಇದು, ಅಂದರೆ ಸೂಪರಾಗಿ ಮಸ್ತ್ ಆಗುತ್ತೆ. ಕೊಬ್ಬರಿ ಸಾಂಬಾರು ಅಂದರೆ ನಮ್ಮ ಮನೆಗೆಲ್ಲರಿಗೂ ಭಾಳ ಇಷ್ಟ ಆಗುತ್ತೆ ರೀ ಫ್ರೆಂಡ್ಸ್ ಇದು.
ನಾವು ಯಾವಾಗಾರ ಹೊಸಪೇಟೆಗೆ ಹೋದರೆ ಕಮಲಾಪುರ ಅಂಥೇಳಿ ಮೊನ್ನೆ ನಾನು ತೋರಿಸಿದ್ದೆಲ್ಲ ಊರು, ಅಲ್ಲಿ ಹೋಗಿದ್ವಲ್ಲ, ಅಲ್ಲೇ ಅಂತೂ ನಮ್ಮ ಅಜ್ಜಿ ಊರಾಗ ಭಾಳ ಮಾಡ್ತಾರೆ ಇದು. ಕೊಬ್ಬರಿ ತೆಂಗಿನಕಾಯಿ ಭಾಳ ಇರ್ತಾವಲ್ಲ, ಹಾಗಾಗಿ ಕೊಬ್ಬರಿ ಹಸಿ ಕೊಬ್ಬರಿಲಿಂದನೇ ಮಾಡ್ತಾರೆ ಇದು ಕೊಬ್ಬರಿ ಸಾಂಬಾರು ಅಂತೇಳಿ ಸೂಪರ್ ಆಗುತ್ತೆ. ನೀವು ಹಸಿ ಇದು ಕೊಬ್ಬರಿ ಇದ್ದಿಲ್ಲ ಅಂದರೆ ನೀವು ಒಣ ಕೊಬ್ಬರಿಲಿಂದನೇ ಮಾಡ್ಬೋದು. ಈಗ ನೋಡಿರಿ ಫ್ರೆಂಡ್ಸ್, ನಾನು ಆನಿಯನ್ ಪಕೋಡಕ್ಕೆ ನಾನು ಕೊತ್ತಂಬರಿ ಮತ್ತು ಇದು ಕರಿಬೇವು ಆನಿಯನ್ ತೊಗೊಂಡು ಈ ಥರ ರೌಂಡ್ ಶೇಪ್ ಮಾಡ್ಕೊಂಡಿನಿ. ಮಮ್ಮಿ ಮಾವಿನ ಹಣ್ಣು ಕಟ್ ಮಾಡಕತ್ತಾರ ಊಟಕ್ಕೆ ಅಂಥೇಳಿ. ಮಧ್ಯಾಹ್ನ ಟೈಮ್ ಆತಲ್ರಿ, ಲಂಚಿಗೆ ಇದು ಮಾವಿನ ಹಣ್ಣು ಇದ್ರನ ಸ್ವಲ್ಪ ಚಲೋ ಅಂತ ನಮ್ಮ ಮಮ್ಮಿಗೆ, ಹಾಗಾಗಿ ಊಟದಲ್ಲಿ ಇದನ್ನು ಸೇರಿಸ್ಕೊತಾರೆ ಅವ್ರು ಊಟಕ್ಕೆ. ಮಮ್ಮಿ ಪ್ಲೇಟ್ ಎಲ್ಲ ವಾಶ್ ಮಾಡಕತ್ತಾರ ರೀ, ಊಟಕ್ಕೆ ಕೂಡಬೇಕಲ್ಲ. ಮತ್ತು ಲಂಚಿಗೆಲ್ಲ ರೆಡಿ ಆಗೈತೆ ರೀ, ರೈಸ್ ರೆಡಿ ಆಗೈತೆ, ಮತ್ತು ಇದು ಸಾಂಬಾರು ರೆಡಿ ಆಗೈತೆ. ಈಗ ನಾವು ಎಲ್ಲರಿಗೂ ಹಾಕ್ಕೊಡಕತ್ತಾರ ಮಮ್ಮಿ. ಅಲ್ಲಿವರೆಗೂ ನಾನು ಇದು ಮಾಡ್ತೀನಿ ರೀ ಪಕೋಡ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಮ್ಯಾಶ್ ಮಾಡಿ ಇಟ್ಟೀನಿ. ಮತ್ತು ಇದಕ್ಕೆ ನಾವು ಇದು ಕಡಲೆ ಹಿಟ್ಟು ಹಾಕಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಕಡಲೆ ಹಿಟ್ಟು ಹಾಕಿ ಒಟ್ಟು ನೀರು ಹಾಕಕ್ಕೆ ಹೋಗಬಾರ್ದು, ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಾಗೆ ನೀರು ಹಾಕ್ಲಾರ್ದಂಗೆ ಹಾಗೆ ಮಿಕ್ಸ್ ಮಾಡಬೇಕು. ಹೋಟೆಲ್ನಲ್ಲಿ ಯಾವ ಥರ ಆಗ್ತಾವೆ ಅದೇ ಥರ ಸೇಮ್ ಆಗ್ತಾವೆ ನೋಡಿರಿ ಫ್ರೆಂಡ್ಸ್. ಈಗ ನೋಡಿರಿ ಮಮ್ಮಿ ಮಕ್ಕಳಿಗೆ ಊಟ ಹಾಕಿ ಕೊಡಕತ್ತಾರೆ ಫ್ರೆಂಡ್ಸ್. ಇದು ಕೊಬ್ಬರಿ ಸಾಂಬಾರು ಅಂತೂ ಫುಲ್ ಟೇಸ್ಟಿ ಆಗುತ್ತಾ. ನಿಮ್ಗೆ ಬೇಕಂತ ಹೇಳಿದರೆ ಮತ್ತೆ ನಿಮ್ಗೆ ಸಿಗಲಿಲ್ಲ ಅಂದರೆ ನನಗೆ ಕೇಳಿರಿ ಕಮೆಂಟ್ನಲ್ಲಿ, ಖಂಡಿತವಾಗಿ ಈ ರೆಸಿಪಿ ಶೇರ್ ಮಾಡ್ತೀನಿ. ಮತ್ತು ನಿಮ್ಗೆ ಯಾವ ರೆಸಿಪಿ ಬೇಕೋ ಅದು ಹೇಳ್ರಿ, ಅದನ್ನು ಶೇರ್ ಮಾಡ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಇದಕ್ಕೆ ಸಾಲ್ಟ್ ಹಾಕಾಕತ್ತೀನಿ ರೀ ಒಂದು ಚಮಚ. ನಿಮ್ಗೆ ಟೇಸ್ಟಿಗೆ ಅಕಾರ್ಡಿಂಗ್ ದೊಡ್ಡದಾಗಿ ಒಂದು ಚಮಚ ನಾನು ಸಾಲ್ಟ್ ಹಾಕ್ಕೊಂಡಿನಿ. ನೀವು ಟೇಸ್ಟ್ ಪ್ರಕಾರ ನೀವು ಹಾಕ್ಕೊರಿ, ನಿಮ್ಮ ಟೇಸ್ಟಿಗೆ ಅಕಾರ್ಡಿಂಗ್. ಈಗ ನೋಡಿ, ಒಟ್ಟು ನೀರು ಹಾಕ್ಲಾರ್ದಂಗೆ ಹಾಗೆ ಇದಕ್ಕೆ ಮಿಕ್ಸ್ ಮಾಡ್ಬೇಕು ರೀ ಮಸ್ತ್. ಇದ್ರದ್ದು ಫ್ಲೇವರ್ ಎಲ್ಲ ಆನಿಯನ್ ಫ್ಲೇವರ್ ಇದು ಕಡಲೆ ಹಿಟ್ಟೊಳಗೆ ಇಳಿಬೇಕ್ರಿ, ಆವಾಗಲೇ ನಮ್ಮದು onion pakoda ಮಸ್ತ್ ಸೂಪರಾಗಿ ಆಗ್ತಾವೆ. ಈಗ ನೋಡಿ ಫ್ರೆಂಡ್ಸ್, ಇದು ನಾನು ಸೋಡಾ ಪುಡಿ ಹಾಕ್ತಾಯಿದ್ದೀನಿ, ಒಂದು ಎರಡು ಪಿಂಚ್ ಅಷ್ಟೇ ಹಾಕ್ಬೇಕ್ರಿ, ಅರ್ಧ ಟೀ ಸ್ಪೂನ್ ಅಂತ ತಿಳ್ಕೊರಿ ಫ್ರೆಂಡ್ಸ್. ಈಗ ನಾನು ಇದು ಆಮೇಲೆ ಇದು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಮೊದಲಾಗಿ ಹಾಕಿದರೆ ಖಾರ ಖಾರ ಆಗಿಬಿಡ್ತಾವ್ರಿ, ಮಕ್ಕಳು ತಿನ್ನೋಗಿಲ್ಲ. ಹಾಗಾಗಿ ನಾನು ನಾನು ಲಾಸ್ಟಿಗೆ ಹಾಕೋದು ಇಷ್ಟಪಡ್ತೀನಿ ಫ್ರೆಂಡ್ಸ್. ನಿಮ್ಗೆ ಹೆಂಗೆ ತಿಳಿಸ್ ತಿಳಿತೈತೆ ನೀವು ಹಂಗೆ ಮಾಡಿರಿ ಫ್ರೆಂಡ್ಸ್. ಈಗ ನೋಡಿರಿ, ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೀವು ಜಾಸ್ತಿ ಕ್ರಿಸ್ಪಿ ಇದು ಸಾರಿ ಜಾಸ್ತಿ ಸ್ಪೈಸಿ ತಿಂತೀರಂದರೆ ಮೊದಲೇ ಹಾಕಿ ಮ್ಯಾಶ್ ಮಾಡ್ಬೋದು. ನಾವು ಮಕ್ಕಳಂತೂ ತಿನ್ನೋಗಿಲ್ಲ ಸ್ಪೈಸಿ, ಹಾಗಾಗಿ ಮತ್ತೆ ನನಗೆ ಬೈಕೊತಾರೆ ಅವ್ರು, ಯಾಕೆ ಹಾಕಿ ಮಾಡಿ ಮಮ್ಮಿ ಅಂಥೇಳಿ ಎಲ್ಲ ತೆಗೆದು ತೆಗೆದು ತಿಂತಾರೆ. ಹಾಗಾಗಿ ನಾನು ಹಾಕಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ಬೇಕು ನೋಡಿರಿ ಫ್ರೆಂಡ್ಸ್, ಭಾಳ ಟೇಸ್ಟಿ ಆಗುತ್ತೆ. ನಿಮ್ಮದು ಕ್ರಿಸ್ಪಿ ಮಾಡ್ಬೇಕಂದ್ರೆ ಸ್ವಲ್ಪ ನೀರು ಹಾಕಿ ಇದು ಮಾಡಿರಿ. ನಿಮ್ಗೆ ಸ್ವಲ್ಪ ಸಾಫ್ಟಾಗಿ ಪಕೋಡ ಬೇಕಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಈ ಥರ ಕಲಿಸ್ಬೇಕ್ರಿ. ನಮ್ಗೆ ಹೋಟೆಲ್ನಲ್ಲಿ ಯಾವ ಥರ ಮಾಡ್ತಾರೆ ಕ್ರಿಸ್ಪಿ ಪಕೋಡ ಮಾಡ್ಬೇಕಂದ್ರೆ ಒಟ್ಟು ನೀರು ಹಾಕ್ಕೋಬಾರ್ದು, ಈ ಥರ ಇರ್ಬೇಕು ನೋಡಿರಿ ಫ್ರೆಂಡ್ಸ್. ಎಣ್ಣೆ ಕಾದೈತೆ, ಈಗ ಒಂದೊಂದು ಒಂದೊಂದು ಪಕೋಡ ಬಿ ಸಾರಿ ಪಕೋಡ ಬಿಡನ್ರಿ. ಭಾಳ ಟೇಸ್ಟಿ ಅಂದರೆ ಅಷ್ಟು ಟೇಸ್ಟಿ ಆಗುತ್ತೆ ರೀ ಫ್ರೆಂಡ್ಸ್. ಮಾತಾಡೋತ್ನಾಗ ಏನಾರ ಒಂದು ಮಿಸ್ಟೇಕ್ ಆಗಿಬಿಡುತ್ತೆ, ನಾನು ಇದಕ್ಕೆ ಏನು ಪಾಸ್ ಮಾಡೋಂಗಿಲ್ಲ.
ಹಾಗೆ ನೋಡೋಣ ಫ್ರೆಂಡ್ಸ್, ಇದು ಇರ್ಬೇಕ್ರಿ, ಇದನ್ನ ಇರಬೇಕು. ಮಾತು ಮಾತಾಡ್ತೀವಲ್ಲ, ಒಂದಕ್ಕೊಂದು ಹೋಗ್ತಿರ್ತಾವ್ರಿ ಹಂಗೆ ಮಾತು. ಅದರಲ್ಲಿ ನನಗೆ kannada ಅಂತೂ ಸ್ವಲ್ಪ ಸ್ವಲ್ಪ ಈಗೀಗ ಸ್ವಲ್ಪ ಬರ ಬರ್ತೈತೆ ಅಂಥೇಳಿ ಅಂದ್ಕೊಂಡೀನಿ. ಸ್ವಲ್ಪ ನೀವು ನಂಗೆ ಸಪೋರ್ಟ್ ಮಾಡಿರಿ. ಮತ್ತು ಮಾತಾಡ್ತಾ ಮಾತಾಡ್ತಾ ಬರುತ್ತೆ ಅಂಥೇಳಿ ಅನ್ಕೊತೀನಿ ರೀ. kannada ಮಾತಾಡ ಮಾತಾಡ್ಬೇಕಂಥೇಳಿ ಭಾಳ ಇದು ಮಾಡ್ತೀನಿ ರೀ. ಸ್ವಲ್ಪ ಜಲ್ದಿ ಮಾತಾಡ್ಬೇಕಂದ್ರೆ ನಾನು ಸ್ವಲ್ಪ kannada ನಂಗೆ ಭಾಳ ಮಿಸ್ಟೇಕ್ ಆಗ್ತಾವೆ ರೀ ಮಾತಿನಾಗ, ಸ್ವಲ್ಪ kannada ಅಷ್ಟು ಬರೋಂಗಿಲ್ಲ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ ಫ್ರೆಂಡ್ಸ್, ನೀವು ಸಪೋರ್ಟ್ ಮಾಡಿರಿ. ಅಕ್ಕನ ಮೇಲೆ ಹಿಂಗೆ ಪ್ರೀತಿ ಇರಲಿ ಅಂಥೇಳಿ ಕೇಳ್ಕೊತೀನಿ ರೀ. ಮತ್ತು ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮ ನೋಡಿರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಗೋಲ್ಡನ್ ಕಲರ್ ಬಂದಿತ್ತು ನೋಡಿರಿ ಪಕೋಡದು. ಈಗ ಕ್ರಿಸ್ಪಿ ಪಕೋಡ ರೆಡಿ ಆಗ್ಯಾವ ರೀ. ನಿಮಗೆ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ ರೀ. ಇಷ್ಟ ಆದರೆ ಏನು ಮಾಡ್ಬೇಕು ಗೊತ್ತೈತಲ್ರಿ ಫ್ರೆಂಡ್ಸ್, ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಿರಿ ಈ ರೆಸಿಪಿ. ಓಕೆ ಫ್ರೆಂಡ್ಸ್, ಈಗ ನಾವು ಇದರ ಅನ್ನದ ಜೊತೆ ನಾವು ತಿಂತೀವಿ. ಇದು ಸೆಕೆಂಡ್ ರೌಂಡ್ ರೀ. ಮತ್ತು ಮಮ್ಮಿ ಮಗನ್ಗೆ ಇದು ಊಟ ಬ ಕೊಡಕತ್ತಾರೆ ಫ್ರೆಂಡ್ಸ್ ಈಗ ಅವರು. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆದರೆ ಕಮೆಂಟ್ನಲ್ಲಿ ಹೇಳ್ಬೇಕ್ರಿ ನೀವು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ರೀ ಹೊಸ ರೆಸಿಪಿನಲ್ಲಿ, ಹೊಸ ಬ್ಲಾಗ್ನಲ್ಲಿ, ಹೊಸ ರುಚಿ ಜೊತೆ. ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ತಿನ್ಕೊಳ್ಳಿ ಫ್ರೆಂಡ್ಸ್. ಎಲ್ಲರಿಗೂ ಈ ರೆಸಿಪಿ ಇಷ್ಟ ಆದರೆ ಮತ್ತು ಕಾಮೆಂಟ್ನಲ್ಲಿ ಹೇಳಿ. ನೋಡಿರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ ರೀ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ರೀ ಹೊಸ ಬ್ಲಾಗ್ನಲ್ಲಿ ಹೊಸ ರೆಸಿಪಿ ಜೊತೆ. Take care, bye friends, bye.